ಏನ್ರಮ್ಮ, ಯಾವ್ಯಾವ ಥರ ಉಪವಾಸ ಇದ್ರಿ ನೀವು? ಹಣ್ಣು ಹಾಲು ಕುಡ್ಕೊಂಡು ಇದ್ರಾ, ಇಲ್ಲ ಏನು ತಿಂದಂಗೆ ಬರೀ ನೀರೊಂದು ಕುಡ್ಕೊಂಡಿದ್ರಾ? ಯಾವ ಥರ ಇದ್ರಿ? ನಂಗೊಂದು ಸ್ವಲ್ಪ ಹೇಳಿ ನೋಡೋಣ. ಗುಂಡಜ್ಜಿ, ನಾನು ಹಾಲು ಹಣ್ಣು ತಿಂದ್ಕೊಂಡು ಹೆಸ್ರು ಬೇಳೆ ತಿಂದ್ಕೊಂಡು ಇದ್ದೆ ಕಣಜ್ಜಿ. ನೆನ್ನೆ ಪೂರ್ತಿ ಇದ್ದೆ ನೋಡು, ರಾತ್ರಿವರೆಗೂ. ನಮ್ಮ ಮನೇಲಿ ಅಡುಗೆನೇ ಮಾಡಿಲ್ಲ, ಇವತ್ತು ಅಡುಗೆ ಮಾಡಿದ್ವಿ ಅಷ್ಟೇ. ನಮ್ಮ ಮನೆಯಲ್ಲಿ ನಾನೊಬ್ಳು ಉಪವಾಸ ಇದ್ದೆ ಕಣಜ್ಜಿ, ಇನ್ಯಾರೂ ಇರಲಿಲ್ಲ. ಮಕ್ಕಳು ಎಲ್ಲ ತಿನ್ಕೊಂಬಿಟ್ರು. ನಮ್ಮ ಅತ್ತೆ ಮತ್ತು ನನ್ನ ಗಂಡ ಎಲ್ಲರೂ ತಿನ್ಕೊಂಬಿಟ್ರು ಆವಾಗಲೇ. ನನ್ನ ಮಕ್ಕಳು ತಿನ್ಕೊಂಬಿಟ್ರು, ನಾನು ಮಾತ್ರ ಉಪವಾಸ ಇದ್ದೆ ಅಷ್ಟೇ. ಒಂದು ಸ್ವಲ್ಪ ಬಾಳೆಹಣ್ಣಿದ್ವು ಮನೆಯಲ್ಲಿ, ಅದ್ರ ಜೊತೆಗೆ ಸ್ವಲ್ಪ ಹಾಲು ಕುಡ್ಕೊಂಡು ಹಂಗೆ ಇದ್ದೆ ನೋಡು ನಿನ್ನೆ ಪೂರ್ತಿನೂ. ಲತಕ್ಕ, ನೀವು ಇದ್ರೇನು ಉಪವಾಸ? ಹೆಂಗಿದ್ರಿ, ಯಾವ ಥರ ಇದ್ರಿ? ನಮಗೂ ಸ್ವಲ್ಪ ಹೇಳಿ ನೋಡೋಣ. ನಾನು ಹಾಲು ಹಣ್ಣು ಕುಡ್ಕೊಂಡು ಇದ್ದೆ ಕಣಮ್ಮ, ಸ್ವಲ್ಪ ಹಣ್ಣುಗಳನ್ನ ತಿಂದ್ಕೊಂಡು ಇದ್ದೆ, ಹೆಸರು ಬೇಳೆ ಎಲ್ಲ ತಿಂದ್ಕೊಂಡು ಇದ್ದೆ. ನಾನೇನು ಉಪವಾಸ ಇರಲಿಲ್ಲ ಕಣಮ್ಮ, ನನ್ನ ಕೈಲಿ ಆಗೋದಿಲ್ಲ ಈ ನಡುವೆ, ವಯಸ್ಸಾಗ್ತಾ ಬಂತು ನೋಡು, ಅದಕ್ಕೋಸ್ಕರ ನಾನು ತಿಂದ್ಕೊಂಡ್ಬಿಟ್ಟೆ ಊಟ. ಉಪವಾಸ ಏನೂ ಇರಲಿಲ್ಲ ಕಣ್ರಮ್ಮ, ನನ್ನ ಕೈಲಿ ಆಗೋದಿಲ್ಲ ಈ ನಡುವೆನು. ಹೋಗ್ಲಿ ಬಿಡಜ್ಜಿ, ಈ ವಯಸ್ಸಲ್ಲೂ ಏನು ಉಪವಾಸ, ದೇವರಿದ್ದಾನೆ ಬಿಡು ಎಲ್ಲದಕ್ಕೂ. ಪಾರಕ್ಕ ಇಲ್ಲಮ್ಮ, ಬಂದೇ ಇಲ್ಲ ಇನ್ನೂ. ಅವ್ರು ಇನ್ನೊಂದು ಸ್ವಲ್ಪ ಲೇಟು ಕಣಜ್ಜಿ ಬರೋದು, ಅವ್ರದ್ದು ಮನೆ ಕೆಲಸ ತುಂಬ ಇರುತ್ತೆ ನೋಡು, ದೊಡ್ಡ ಮನೆ ನೋಡು, ತುಂಬ ಕೆಲಸ ಇರುತ್ತೆ ಅವ್ರ ಮನೆಯಲ್ಲಿ. ಏನ್ರಮ್ಮ, ನೀವೆಲ್ಲ ಬಂದು ಆವಾಗಲೇ ಜಾಸ್ತಿ ಹೊತ್ತಾಯ್ತೇನು? ಸ್ಟಾರ್ಟ್ ಮಾಡಿದ್ರೇನು ಆವಾಗಲೇನು? ನಾನೊಂದು ಬಿಟ್ಟೇನು? ನೀವು ಯಾವ ಥರ ಎಲ್ಲ ಉಪವಾಸ ಇದ್ರಿ? ಉಪವಾಸ ಇದ್ರ ಎಲ್ಲ ತಿನ್ಕೊಂಡ್ಬಿಟ್ಟಿದ್ರು? ಎಲ್ಲರೂ ಉಪವಾಸ ಇದ್ರಂತೆ, ನಾನು ಮಾತ್ರ ಉಪವಾಸ ಇರಲಿಲ್ಲ ನೋಡಮ್ಮ. ಮಕ್ಕಳನ್ನೆಲ್ಲ ಮಲಗಿಸಿ ಬಂದ್ರೇನು ನೀವು ಎಲ್ಲರೂ? ಹ್ಞೂ ಕಣಜ್ಜಿ, ಮಲಗಿಸ್ಬಿಟ್ಟು ಬಂದ್ವಿ ನೋಡು. ಹ್ಞೂ, ಸ್ಟಾರ್ಟ್ ಮಾಡೋಣ ಏನ? ಹಾಡುಗಳು ಹೇಳ್ತೀರಾ ಇಲ್ಲ ಭಜನೆ ಥರ ಮಾಡ್ತೀರಾ, ಏನೋ ಮಂತ್ರ ಹೇಳ್ಕೊತೀರಾ? ಓಂ ನಮಃ ಶಿವಾಯ ಇದು ಏನು ಮಾಡ್ತೀರಾ? ಓಂ ನಮಃ ಶಿವಾಯ ಹೇಳ್ಕೊಳ್ಳೋಣ ಬಿಡಮ್ಮ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ, ಓಂ ನಮಃ ಶಿವಾಯ. ನಾನು ಚಿಕ್ಕದಾಗಿ ಒಂದು ಶಿವಂದು ಹಾಡು ಹೇಳ್ತೀನಿ ನೋಡ್ರಮ್ಮ. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು. ಶಂಭೋ ಶಂಕರ ಹರ ಹರ ಮಹಾದೇವ, ಶಂಭೋ ಶಂಕರ ಹರ ಹರ ಮಹಾದೇವ, ಕಾಪಾಡು ಸ್ವಾಮಿ. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.